ಪ್ರೀತಿ, ಸಂಗಾತಿಯ ಆಯ್ಕೆ ಅದು ಅವರ ವೈಯಕ್ತಿಕ. ಇದರಲ್ಲಿ BJP ಹಿಂದುತ್ವವಾದಿಗಳು ತಲೆ ತೋರಿಸ್ತಾ ಇರೋದು ಯಾಕೆ? ಖ್ವಾಜಾ ಮತ್ತೆ ಗಾಯತ್ರಿ ಅವರ ಮದುವೆ ಲವ್ ಜಿಹಾದ್. ಹಾಗಿದ್ರೆ ಸುಹಾನಾ ಸೈಯದ್ ನಿತಿನ್ ಅವರ ಮದುವೆ ಏನು? ಸುಹಾನಾ ಸೈಯದ್ ಅವರ ಮದುವೆಗೆ ಏನಂತ ಹೆಸರಿಡ್ತೀರಿ? ಬಿಜೆಪಿಗರೇ, ಹಿಂದುತ್ವವಾದಿಗಳೇ? ನಮಸ್ಕಾರ, eedina.comಗೆ ಸ್ವಾಗತ. ನಾನು ಸಪನಾ. ಕೇಂದ್ರದಲ್ಲಿ BJP ಸರ್ಕಾರ ಅಧಿಕಾರಕ್ಕೆ ಬಂದ ಕಳೆದ 11 ವರ್ಷಗಳಿಂದ ಈ ದೇಶದಲ್ಲಿ ಮುಸ್ಲಿಂ ಸಮುದಾಯದ ವಿರುದ್ಧ ಕಿಡಿಕಾರೋದು, ದ್ವೇಷವನ್ನ ಹುಟ್ಟಾಕೋದು ವಿಪರೀತವಾಗಿ ಹೆಚ್ಚಾಗ್ತಾನೇ ಇದೆ. ಕೇಂದ್ರದ ಜೊತೆಗೆ BJP ಆಡಳಿತ ನಡೆಸ್ತಾ ಇರೋ ಹಾಗೂ ವಿಪಕ್ಷ ಸ್ಥಾನದಲ್ಲಿರೋ ರಾಜ್ಯಗಳಲ್ಲಿಯೂ ಕೂಡ, ಅಂದ್ರೆ ಓವರಾಲ್ ಈ ದೇಶದಲ್ಲಿ ಮುಸ್ಲಿಮರು ಈ ದೇಶದ ಪ್ರಜೆಗಳೇ ಅಲ್ಲದ ರೀತಿಯಲ್ಲಿ ಈ ಭಾರತೀಯ ಜನತಾ ಪಕ್ಷದ ನಾಯಕರು ನಡೆದುಕೊಳ್ತಾ ಇದ್ದಾರೆ. ಮುಸ್ಲಿಂ ಅನ್ನೋ ಒಂದು ಸಮುದಾಯವನ್ನ ತಮ್ಮ ಕೋಮು ರಾಜಕಾರಣಕ್ಕೆ ಬಳಸ್ಕೊಳ್ತಾ ಇದ್ದಾರೆ. ಸದಾ ಮುಸ್ಲಿಂ ಮುಸ್ಲಿಂ ಈ ಒಂದೇ ಪದದಿಂದಾನೇ ತಮ್ಮ ರಾಜಕೀಯ ಬೇಳೆಯನ್ನ ಬೇಯಿಸ್ಕೊಳ್ತಾ ಇದ್ದಾರೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಅದರಲ್ಲಿಯೂ ಈ ಪ್ರೀತಿಯಲ್ಲಿ ಧರ್ಮ, ಕೋಮು ದ್ವೇಷವನ್ನ ಬೆರೆಸಿ ಪ್ರೀತಿ ವಿಚಾರವನ್ನ ರಾಜಕೀಯಗೊಳಿಸಿದ ಈ BJP Love Jihad ಅನ್ನೋ ವದಂತಿಯ ವಿವಾದವನ್ನ ಹುಟ್ಟಾಕ್ತು. ಹಿಂದೂ ಯುವತಿಯನ್ನ ಮುಸ್ಲಿಂ ಯುವಕರು ವಿವಾಹವಾಗಿ ಮತಾಂತರ ಮಾಡ್ತಾರೆ ಅನ್ನೋ ಗುಲ್ಲನ್ನ ಎಬ್ಬಿಸ್ತು. ಇಡೀ ದೇಶದಲ್ಲಿ ಲವ್ ಜಿಹಾದ್ ಅನ್ನೋದು ಇಲ್ಲದೇ ಹೋದ್ರು BJP ಮತ್ತು ಸಂಘ ಪರಿವಾರದ ಕಲ್ಪಿತ ಪಿತೂರಿಯಾಗಿ ಇದನ್ನೊಂದು ಸಿದ್ಧಾಂತವಾಗಿ ಬಳಕೆ ಮಾಡ್ತಾ ಇದೆ. ಇತ್ತೀಚೆಗೆ ಯೂಟ್ಯೂಬರ್ ಖ್ವಾಜಾ ಅಲಿಯಾಸ್ ಮುಕಳೆಪ್ಪ ಮದುವೆ ವಿಚಾರ ಹೆಚ್ಚು ಸದ್ದು ಮಾಡಿತ್ತು. ಈ ಮದುವೆಗೆ ಹಲವರು ಟೀಕೆಗಳನ್ನ ಮಾಡಿದ್ರು. ಸದ್ಯ ಈ ವಿಚಾರ ಇನ್ನೂ ಕೂಡ ಮುಗ್ದಿಲ್ಲ, ಇನ್ನೂ ಕೂಡ ಮುಂದುವರೆದಿದೆ. ಇತ್ತೀಚೆಗೆ ಶ್ರೀರಾಮ್ ಸೇನೆಯ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಅವರು ನಕಲಿ ದಾಖಲೆಗಳನ್ನ ನೀಡಿ ಹಿಂದೂ ಹುಡುಗಿಯನ್ನ ಮದುವೆಯಾಗಿರೋ ಮುಕಳೆಪ್ಪ ಅಂತ ಪ್ರಸಿದ್ಧವಾಗಿರೋ ಯೂಟ್ಯೂಬರ್ ಖ್ವಾಜಾ ಎಂಬಾತನನ್ನ ಬಂಧನ ಮಾಡಬೇಕು ಅಂತ ಅಪರ ಜಿಲ್ಲಾಧಿಕಾರಿ ಸಾಜಿದ್ ಮುಲ್ಲಾ ಅವರಿಗೆ SP ಕಚೇರಿಗೆ ಹಾಗೂ ಜಿಲ್ಲಾ ನೋಂದಣಾಧಿಕಾರಿ ಕಚೇರಿಗೆ ತೆರಳಿ ಮನವಿಯನ್ನ ಮಾಡಿದ್ದಾರೆ. ಕನ್ನಡದ ಜನಪ್ರಿಯ ಯೂಟ್ಯೂಬರ್ ಖ್ವಾಜಾ ಬಂದೇನ್ವಾಜ್ ಮಹಮ್ಮದ್ ಹನೀಫ್ ಶಿರಹಟ್ಟಿ ಅಲಿಯಾಸ್ ಮುಕಳೆಪ್ಪ ಅವರು ಗಾಯತ್ರಿ ಎಂಬ ಹಿಂದೂ ಯುವತಿಯನ್ನ ಪ್ರೀತಿ ಮಾಡಿ ಮದುವೆ ಆಗಿರೋದು ಇದಕ್ಕೆಲ್ಲ ಕಾರಣ ಆಗಿದೆ. ಅಷ್ಟಕ್ಕೂ ಇವರಿಬ್ರು ಪ್ರೀತಿ ಮಾಡಿ ಮದುವೆ ಆಗಿರೋದೇ ತಪ್ಪ? ಯಾಕೆ ತಪ್ಪು? ಈ ಪ್ರೀತಿಯಲ್ಲಿ ಅಂತಹದ್ದೇನು ತಪ್ಪಿದೆ? ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡ ಉಪನೋಂದಣಿ ಕಚೇರಿಯಲ್ಲಿ ಈ ಇಬ್ಬರು ಕೂಡ ಪರಸ್ಪರ ಒಪ್ಪಿನೆ ಮದುವೆ ಆದರೂ ಕೂಡ ಇಷ್ಟೊಂದು ಸಮಸ್ಯೆಗಳು ಮುಂದಾಗೋದಕ್ಕೆ ಕಾರಣ ಏನು? ಇವರ ಪ್ರೀತಿಗೆ ಈ ಹಿಂದುತ್ವವಾದಿಗಳು ಲವ್ ಜಿಹಾದ್ ಅನ್ನೋ ಹೆಸರನ್ನ ಇಟ್ಟಿರೋದಕ್ಕೆ ಕಾರಣ ಏನು? ಇವರ ಮದುವೆ ಲವ್ ಜಿಹಾದ್ ಆದ್ರೆ ಇತ್ತೀಚೆಗೆ ಮದುವೆ ಆದ ಸುಹಾನಾ ಸೈಯದ್ ಅವರ ಮದುವೆ ಲವ್ ಜಿಹಾದ್ ಅಲ್ಲ ಯಾಕೆ?
ಯಾಕಂದ್ರೆ ಈ BJPಗರ ಪ್ರಕಾರ, ಈ ಹಿಂದುತ್ವವಾದಿಗಳ ಪ್ರಕಾರ ಸುಹಾನಾ ಸೈಯದ್ ಮುಸ್ಲಿಂ ಆದ್ರೆ ಹುಡುಗ ನಿತಿನ್ ಶಿವಾಂಶ್ ಹಿಂದೂ. ಹೀಗಾಗಿ ಇದು ಲವ್ ಜಿಹಾದ್ ಆಗಲ್ಲ. ಆದ್ರೆ ಅದೇ ಖ್ವಾಜಾ ಬಂದೇನ್ವಾಜ್ ಮಹಮ್ಮದ್ ಹನೀಫ್ ಶಿರಹಟ್ಟಿ ಮುಸ್ಲಿಂ, ಆತ ಮದುವೆ ಆಗಿರೋದು ಹಿಂದೂ ಯುವತಿ ಗಾಯತ್ರಿ. ಹೀಗಾಗಿ ಇದು ಅವರ ಪ್ರಕಾರ ಲವ್ ಜಿಹಾದ್. ಆಕ್ಚುಲಿ ಈ ಲವ್ ಜಿಹಾದ್ ಅಂದ್ರೇನು? ಭಾರತದಲ್ಲಿ 2023ಕ್ಕೆ ಹೋಲಿಕೆ ಮಾಡಿದ್ರೆ 2024ರಲ್ಲಿ ದ್ವೇಷ ಭಾಷಣಗಳ ಸಂಖ್ಯೆ ಭಾರೀ ಪ್ರಮಾಣದಲ್ಲಿ ಏರಿಕೆ ಆಗಿದೆ ಅಂತ ಒಂದು ವರದಿ ಹೇಳಿತ್ತು. ಈಗ ಅದಿನ್ನ ಜಾಸ್ತಿ ಆಗಿರ್ಬೋದು. 2024ರಲ್ಲಿ ಇಡೀ ಭಾರತದಾದ್ಯಂತ ದ್ವೇಷ ಭಾಷಣಗಳ ಘಟನೆಗಳ ಪ್ರಮಾಣ 74.4% ಹೆಚ್ಚಾಗಿದೆ. ದಾಖಲಾಗಿರೋ ದ್ವೇಷ ಭಾಷಣಗಳಲ್ಲಿ ಅರ್ಧದಷ್ಟು ಲವ್ ಜಿಹಾದ್, ಲ್ಯಾಂಡ್ ಜಿಹಾದ್ ಮತ್ತು ಓಟ್ ಜಿಹಾದ್ನಂತಹ ಪಿತೂರಿ ಸಿದ್ಧಾಂತಗಳು ಒಳಗೊಂಡಿದ್ದಾವೆ. ಈ ಪೈಕಿ ಲವ್ ಜಿಹಾದ್ ಅನ್ನೋ ವಿಚಾರವನ್ನ ಹಿಡಿದುಕೊಂಡು ಈ BJP ಮತ್ತು ಹಿಂದುತ್ವವಾದಿ ಸಂಘಟನೆಗಳು ಜಗ್ಗಾಡ್ತಾ ಇದ್ದಾವೆ. ಈ ದೇಶದಲ್ಲಿ ಲವ್ ಜಿಹಾದ್ ಅನ್ನೋದು ಇಲ್ಲದಿದ್ರೂ ಈ ವಿವಾದವನ್ನ ಹುಟ್ಟುಹಾಕಿದ್ದು ಈ BJP ಮತ್ತು ಸಂಘ ಪರಿವಾರ. ಆಕ್ಚುಲಿ ಈ ದೇಶದಲ್ಲಿ ಲವ್ ಜಿಹಾದ್ ಇದೆ ಅನ್ನೋದಕ್ಕೆ ಯಾವುದೇ ದಾಖಲೆಗಳೇ ಇಲ್ಲ ಅಂತ ಇತ್ತೀಚೆಗೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರೇ ಲೋಕಸಭೆಯಲ್ಲಿ ಹೇಳಿದ್ರು. ಕಳೆದ 11 ವರ್ಷಗಳಿಂದ ಕೇಂದ್ರದಲ್ಲಿ ಗೃಹ ಮಂತ್ರಿ ಆಗಿರೋ ಅಮಿತ್ ಶಾ ಅವರೇ ಈ ದೇಶದಲ್ಲಿ ಯಾವುದೇ ಲವ್ ಜಿಹಾದ್ ಅನ್ನೋದು ಇಲ್ಲ ಅಂತ ಹೇಳಿದ್ರು. ಈ BJPಗರು, BJP ಅಧಿಕಾರದಲ್ಲಿರೋ ಸರ್ಕಾರಗಳ ಮುಖ್ಯಮಂತ್ರಿಗಳು ಮತ್ತು ಸಂಘ ಪರಿವಾರದ ನಾಯಕರು ಲವ್ ಜಿಹಾದ್ ಬಗ್ಗೆ ಪದೇ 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 ಮಾತಾಡ್ತಾನೆ ಇದ್ದಾರೆ. ಇಲ್ಲದ ಲವ್ ಜಿಹಾದ್ಗೆ ಕಡಿವಾಣವನ್ನ ಹಾಕಬೇಕು ಅಂತ ಅವರೇ ಮಾತಾಡ್ತಾ ಇದ್ದಾರೆ. ಉತ್ತರ ಪ್ರದೇಶ, ಕರ್ನಾಟಕ, ಮಹಾರಾಷ್ಟ್ರ ರಾಜ್ಯಗಳಲ್ಲಿ ಲವ್ ಜಿಹಾದ್ ಅಥವಾ ಪ್ರೀತಿ ಹೆಸರಿನಲ್ಲಿ ಹೆಣ್ಣು ಮಕ್ಕಳ ಬಲವಂತದ ಮತಾಂತರವನ್ನ ನಿಷೇಧ ಮಾಡೋ ಕಾನೂನುಗಳನ್ನ BJP ಸರ್ಕಾರಗಳು ಜಾರಿಗೆ ತಂದಿದ್ದಾವೆ. ಈಗ ಮಧ್ಯಪ್ರದೇಶನೂ ಕೂಡ ಇತ್ತೀಚೆಗೆ ಆ ಕಾನೂನನ್ನ ಜಾರಿಗೆ ತರೋದಕ್ಕೆ ಮುಂದಾಗಿತ್ತು. ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ನೇತೃತ್ವದ ಸರ್ಕಾರ 2020ರಲ್ಲಿ ಉತ್ತರ ಪ್ರದೇಶ ವಿವಾಹದಲ್ಲಿ ಬಲವಂತದ ಮತಾಂತರ ವಿರೋಧಿ ವಿಧೇಯಕವನ್ನ ಜಾರಿಗೊಳಿಸಿತು. ಈ ಕಾಯ್ದೆಯಡಿ ಬಲವಂತದಿಂದ ಅಥವಾ ಮೋಸದಿಂದ ಮತಾಂತರವನ್ನ ತಡೆಯೋದಕ್ಕೆ ಉದ್ದೇಶಿಸಲಾಗಿದೆ. ಈ ಕಾಯ್ದೆಯಡಿ ಕೆಲವು ಪ್ರಕರಣಗಳು ದಾಖಲಾಗಿದ್ದಾವೆ. ಆದ್ರೆ ಈವರೆಗೆ ಯಾವುದೇ ಒಂದೇ ಒಂದು ಪ್ರಕರಣವೂ ಕೂಡ ಸಾಬೀತಾಗಿಲ್ಲ. ಬದಲಾಗಿ ಹಲವಾರು ಪ್ರಕರಣಗಳಲ್ಲಿ ಆರೋಪಗಳು ಖುಲಾಸೆ ಆಗಿದ್ದಾವೆ. ಕರ್ನಾಟಕದಲ್ಲೂ ಕೂಡ 2021ರಲ್ಲಿ ಕರ್ನಾಟಕ ಧಾರ್ಮಿಕ ಸ್ವಾತಂತ್ರ್ಯ ಹಕ್ಕು ಸಂರಕ್ಷಣಾ ವಿಧೇಯಕವನ್ನ ಜಾರಿಗೆ ತರಲಾಯಿತು. ಇದು ಕೂಡ ಬಲವಂತದ ಧಾರ್ಮಿಕ ಪರಿವರ್ತನೆಗಳನ್ನ ತಡೆಗಟ್ಟುವ ಉದ್ದೇಶವನ್ನ ಹೊಂದಿದೆ. ಕರ್ನಾಟಕದಲ್ಲೂ ಕೂಡ ಈ ಕಾಯ್ದೆಯಡಿ ಹಲವಾರು ಪ್ರಕರಣಗಳು ದಾಖಲಾಗಿದ್ದಾವೆ. ಆದ್ರೆ ಯಾವೊಂದು ಪ್ರಕರಣವೂ ಕೂಡ ಸಾಬೀತಾಗಿಲ್ಲ. ನ್ಯಾಯಾಲಯಗಳಲ್ಲಿ ವಿಚಾರಣೆಗಳು ನಡೀತಾನೆ ಇದೆ. ಈ ಎರಡೂ ರಾಜ್ಯಗಳ ಉದಾಹರಣೆಗಳು ಏನ್ ಹೇಳ್ತಾವೆ? ಅಮಿತ್ ಶಾ ಹೇಳಿದಂತೆ Love ಜಿಹಾದ್ ಅನ್ನುವಂತಹ ಒಂದು ಪ್ರವೃತ್ತಿ ಅಥವಾ ಒಂದು ವಿದ್ಯಮಾನವೇ ಇಲ್ಲ ಅನ್ನೋದನ್ನ ಸಾಬೀತು ಮಾಡುತ್ತೆ. ಆದ್ರೂ ಕೂಡ ಇದೇ ಲವ್ ಜಿಹಾದ್ ಅನ್ನೋ ವದಂತಿಯನ್ನ ಬಳಸಿಕೊಂಡು ಈ BJP ರಾಜಕೀಯ ಮಾಡ್ತಾ ಇದೆ. ಇನ್ನು ಕೇರಳ ಸ್ಟೋರಿ ಸಿನಿಮಾ ಮೂಲಕ ಲವ್ ಜಿಹಾದ್ ಕತೆಗೆ ಮತ್ತಷ್ಟು ಹೂರಣವನ್ನ ತುಂಬ ಪ್ರಯತ್ನಗಳು ನಡೆದ್ವು. ಕೇರಳದಲ್ಲಿ 32,000 ಹೆಣ್ಣು ಮಕ್ಕಳು ನಾಪತ್ತೆ ಆಗಿದ್ದಾರೆ ಅಂತ ಸಿನಿಮಾದಲ್ಲಿ ಬಿಂಬಿಸಲಾಯಿತು. ಆದ್ರೆ ಸಿನಿಮಾ ತಂಡಕ್ಕೆ ಸುಪ್ರೀಂ ಕೋರ್ಟ್ ಚಾಟಿಯನ್ನ ಬೀಸಿದ ಬಳಿಕ ಅದು 3 ಮಂದಿಗೆ ಹಿಡಿತು. ಅಂದ್ರೆ ವಸ್ತುನಿಷ್ಠ ಸಿನಿಮಾ ಅಂತ ಸುಳ್ಳಿನ ಹೂರಣವನ್ನ ತುಂಬಲಾಗಿತ್ತು. ಈ ಸಿನಿಮಾದ ಪ್ರೊಪಗೆಂಡವನ್ನ ಯೂಟ್ಯೂಬರ್ ಧ್ರುವ ರಾಠಿ ಸೇರಿದಂತೆ ಹಲವರು ಅದನ್ನ ಎಕ್ಸ್ಪೋಸ್ ಮಾಡಿದ್ರು. ಆದರೂ ಪ್ರಧಾನಿ Narendra Modi ಅವರು ಕೇರಳ ಸ್ಟೋರಿಯ ಕಟ್ಟು ಕಥೆಯನ್ನೇ ಸತ್ಯ ಅಂತ ಕರ್ನಾಟಕದ ಚುನಾವಣೆಯ ಸಮಯದಲ್ಲಿ ತಮ್ಮ ಭಾಷಣದಲ್ಲಿ ಬಳಸಿಕೊಂಡು ಕೋಮು ದ್ವೇಷವನ್ನ ಬಿತ್ತಿದ್ರು. ಯುವಜನರಲ್ಲಿ ಕೋಮು ದ್ವೇಷವನ್ನ ಬಿತ್ತೋದು ಮತ್ತು ಯುವಜನರನ್ನ ತನ್ನ ಮತ ಬ್ಯಾಂಕ್ ಅನ್ನಾಗಿ ಮಾಡ್ಕೊಳ್ಳೋ ದುರುದ್ದೇಶದಿಂದಾನೆ ಈ BJP ಮತ್ತು ಸಂಘ ಪರಿವಾರ ಹೆಣದ ದೂರದ ಗುಮ್ಮ ಈ ಲವ್ ಜಿಹಾದ್. ಆದರೆ ನಿಜಕ್ಕೂ ಈ BJPಗರು ಯಾವುದನ್ನ ಲವ್ ಜಿಹಾದ್ ಅಂತ ಕರೀತಾರೆ? ಇದರಲ್ಲಿ ಆರೋಪಿ ಯಾರು, ಸಂತ್ರಸ್ತರು ಯಾರು, ದೂರುದಾರರು ಯಾರು ಅನ್ನೋ ವಿಚಾರದಲ್ಲಿ BJPಗೆ ಸ್ಪಷ್ಟತೆ ಇಲ್ಲ. ಪ್ರೀತಿ ಮತ್ತು ವಿವಾಹ ಅನ್ನೋದು ವ್ಯಕ್ತಿಗತ ಆಯ್ಕೆಯ ವಿಷಯ. ಯಾರನ್ನ ಪ್ರೀತಿ ಮಾಡಬೇಕು, ಯಾರನ್ನ ಮದುವೆ ಆಗಬೇಕು ಅನ್ನೋದು ಪ್ರತಿಯೊಬ್ಬ ಯುವಕ ಯುವತಿಯರ ವೈಯಕ್ತಿಕ ಆಯ್ಕೆ ಆಗಿದೆ. ಈ ಆಯ್ಕೆಯನ್ನ ಧರ್ಮ, ಜಾತಿ, ವರ್ಗ ಇತ್ಯಾದಿಗಳ ಆಧಾರದ ಮೇಲೆ ತಡೆಯೋದು, ಪ್ರೀತಿಸಿದ ಕಾರಣಕ್ಕೆ ಹಿಂಸಿಸೋದು ಸಂವಿಧಾನದಲ್ಲಿ ಅವಕಾಶ ಇಲ್ಲ. ಆ ರೀತಿ ಹಿಂಸೆ ಮಾಡೋದು ಸಂವಿಧಾನದ ಮೂಲಭೂತ ಹಕ್ಕುಗಳ ಉಲ್ಲಂಘನೆ ಆಗುತ್ತೆ. ಯಾವುದೇ ಧರ್ಮದ ಯುವಕನಾಗ್ಲಿ ಅಥವಾ ಯುವತಿ ಆಗ್ಲಿ ತನ್ನ ಜೀವನ ಸಂಗಾತಿಯನ್ನ ಸ್ವ ಇಚ್ಛೆಯಿಂದ ಆಯ್ಕೆ ಮಾಡ್ಕೋತಾರೆ. ಅವರ ಬದುಕಿನ ರೀತಿ ನೀತಿಗಳಲ್ಲಿ ಅಗತ್ಯ ಇದ್ರೆ ಬದಲಾವಣೆಗಳನ್ನ ಮಾಡ್ಕೋತಾರೆ. ಹಾಗೇನೆ ಯುವಕನಾಗ್ಲಿ ಅಥವಾ ಯುವತಿ ಆಗ್ಲಿ ಅವರ ಇಚ್ಛೆಯಂತೆಯೇ ತನ್ನ ಸಂಗಾತಿಯ ಧಾರ್ಮಿಕತೆಗೆ ಬದಲಾಗ್ತಾರೆ ಅಥವಾ ಒಗ್ಗಿಕೊಳ್ತಾರೆ. ಹೀಗಿರುವಾಗ ಲವ್ ಜಿಹಾದ್ ಆರೋಪವನ್ನ ಯಾರ ಮೇಲೆ ಹೊರಿಸೋದಕ್ಕೆ ಸಾಧ್ಯ? ಈ BJPಗರ ಪ್ರಕಾರ ಖ್ವಾಜಾ ಮತ್ತು ಗಾಯತ್ರಿಯವರ ಮದುವೆ ಲವ್ ಜಿಹಾದ್ ಆದ್ರೆ ಸುಹಾನಾ ಸೈಯದ್ ಮತ್ತು ನಿತಿನ್ ಶಿವಾಂಶ್ ಅವರ ಮದುವೆಯು ಕೂಡ ಲವ್ ಜಿಹಾದ್ ಆಗ್ಬೇಕಲ್ವಾ? ಜಾತಿ ಧರ್ಮಗಳ ವಿಚಾರದಲ್ಲೂ ಹೆಣ್ಣು ಗಂಡು ಅನ್ನೋ ತಾರತಮ್ಯ ಯಾಕೆ? ಪ್ರೀತಿ, ಸಂಗಾತಿಯ ಆಯ್ಕೆ ಸಂವಿಧಾನಬದ್ಧ ವೈಯಕ್ತಿಕ ಸ್ವಾತಂತ್ರ್ಯ ಮತ್ತು ಹಕ್ಕು. ಅದನ್ನ ಕೇಳೋದಕ್ಕೆ ನಾವ್ಯಾರು, ನೀವ್ಯಾರು?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.